Hi friends, welcome back to my channel. Friends, ಇವತ್ತು ಇವೇನಂತ ಗೊತ್ತಕ್ಕವನ್ರಿ, ಏನಲ್ಲ ಗೋಧಿ ಚುಮ್ಮರಿ ನೋಡ್ರಿ. ಇವನ್ನ ಸ್ವಲ್ಪ ಚೋಳ ಮಾಡೋಣ ಅಂತೇಳಿ ತೊಗೊಂಡೇನಿ. ಇಲ್ಲೇ ಊರಾಗ ಬಂದಿದ್ವು. ಟೇಸ್ಟ್ ಮಸ್ತ್ ಅದಾವ ಫ್ರೆಂಡ್ಸ್. ಇವು ಒಂಥರ ಹಂಗನೂ ತಿನ್ಬೋದು ನೋಡಿ, ಭಾರಿ ಟೇಸ್ಟ್. ಹ್ಞೂ ಇನ್ನು ಅದಕ್ಕೆ ನಾವು ಏನಾರ ಒಗ್ಗರಣೆ ಕೊಟ್ರಿನಿ ಎಷ್ಟು ಟೇಸ್ಟ್ ಆಗ್ಬೋದು ನೋಡೋಣ. ಯಾವ ರೀತಿ ಮಾಡ್ತಾನಂತ ಹೇಳಿ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋಬೇಕಂತ ಮಾಡೇನಿ. ಬರೀ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ವಿಡಿಯೋ ನೋಡೋಕ್ಕಿಂತ ಮೊದಲ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಗೋಧಿ ಚುಮ್ಮರಿ ಮಾಡೋಕೆ ಒಂದು ಇದ್ರೊಳಗೆ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವನ್ನ ಹಾಕ್ಕೊಂಡು ಕುಟ್ಕೊಂತೀನಿ ನೋಡ. ನೀನು ಭಾಳ ಏನು ಜಜ್ಬೇಡದ, ಪೇಸ್ಟ್ ಆಗುವಂಗೆ ಮೆಲ್ಲ ಮೆಲ್ಲ ಜಜ್ಬೇಕು. ಫಸ್ಟ್ ಒಲಿ ಮೇಲೆ ಒಂದು ಬಾಣ್ಲಿನ ಇಟ್ಕೋಣ. ಇದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣಿನ ಭಾಳ ಹಾಕಂಗಿಲ್ಲ ನೋಡೋದಕ್ಕೆ. ಆಮ್ಯಾಲ ಅದಕ್ಕೊಂದೆರಡು ಸಾಸ್ವಿ ಹಾಕ್ಬೇಕು. ಚಟಪಟ ಇವು ಚಟಾಪಟ ಅನ್ನಕತ್ತವ ನೋಡಿ. ಈಗ ಇದಕ್ಕೆ ಒಂದೆರಡು ಸೇಮ್ ಬೆಳ್ಳುಳ್ಳಿ ಚುಮ್ಮರಿಗದು ಮಾಡ್ಕೋತೇವಲ್ಲ ಹಂಗೆ ಮಾಡೋದು ನೋಡ. ಒಣ ಮೆಣ್ಸಿನ್ಕಾಯಿ ಇದ್ರೆ ಒಣ ಮೆಣ್ಸಿನ್ಕಾಯಿ ಹಾಕೋರಿ. ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು.
ಇನ್ನ ಹೊತ್ತತ್ತಿದೆ, ಆಫ್ ಮಾಡ್ಕೊಂಡ್ಬಿಡ್ಬೇಕು. ಆಮೇಲೆ ಗೋಧಿ ಚುಮ್ಮರೆಲ್ಲ ಉಪ್ಪು ಜಾಸ್ತಿ ಹಾಕಂಗಿಲ್ಲ ನೋಡಿ. ಉಪ್ಪು ಇಷ್ಟ ಒಂದು ಚಿಟಿಕೆ ಅಷ್ಟಷ್ಟ ಹಾಕ್ರಿ, ಯಾಕಂದ್ರೆ ಗೋಧಿ ಚುಮ್ಮರಿ ಒಳಗೆ ಆಗಲೇ ಉಪ್ಪು ಇರ್ತೈತಿ. ಆಮೇಲೆ ಅರಿಶಿನ ಅರ್ಶಿನ ಪುಡಿ, ನಿಮ್ಗೆ ಖಾರಕ್ಕೆ ಎಷ್ಟು ಬೇಕಷ್ಟೆ ಒಣ ಖಾರ ಪುಡಿ ಹಾಕೋರಿ. ಈಗೇನು ಇದು ಹಿಂಗೆ ಇದು ಮಾಡ್ಕೊಂಡು ಕಟಾಡ್ಸ್ಕೊಂಡು ಒಂಥರ ಸಂಜೆ ಸಂಜೆ tea time snacks ಆಗಿ ಮಸ್ತ್ ಒಂಥರ ಕುರ್ಕುರೆ ಟೈಪುನು ಅನ್ನಿಸ್ತಾವ. ಹಿಂಗಾನು ಮಾಡ್ಕೋಬೋದು. ಬ್ಯಾಡಪ್ಪ ಜಸ್ಟ್ ಎಣ್ಣೆ ಉಪ್ಪು ಉಪ್ಪು ಹಾಕ್ಲಾರ್ದನ ಖಾರ ಒಂದು ಹಾಕಿ ಅದಕ್ಕೆ ಸಣ್ಣ ಹುಡುಗರ ಕೈಯಾಗ ಕೊಟ್ರು ನಡಿತೈತಿ. ನಾ ನಿಮಗೆ ಗೋಧಿ ಚುಮಾರಿನ ಮಾಡೋದು ತೋರ್ಸಾಕತ್ತಾನಿ. ಇವ ಬಿಸಿ ಪಲ್ಯದೊಳಗೆ ಹಾಕಿದ್ರೆ ಇನ್ನೂ ಕ್ರಿಸ್ಪಿ ಆಕ್ಕವ, ಯಾಕಂದ್ರೆ ಅದ ಮೊದ್ಲ ಕ್ರಿಸ್ಪಿ ಇರ್ತಾವ ಅವು ನೋಡ್ರಿ. ಇದು ಬರಾಕತ್ತೋ ಬೆಳ್ಳುಳ್ಳಿ ವಾಸನೆ ಬರಾಕತ್ತೋ, ಘಮ ಘಮ ಅನ್ನಕ ಚೋಡ, ಗೋಧಿ ಚುಮ್ಮರಿ ಚೋಡ. ಇವ ನೋಡ್ಲ ಗೋಧಿ ಚುಮ್ಮರಿ. ತಡಿ, ಹಂಗಾರ ಒಂದು ಫೋಟೋ ಹೊಡಿಬೇಕಲ್ಲ. ಗೋಧಿ ಚುಮ್ಮರಿ ಚೋಡ ಅಂತೂ ರೆಡಿ ಆದ್ವ. ಇದ್ರ ಜೊತೆಗೆ ಒಂದು ಮಸ್ತ್ ಖಡಕ್ ಚಾನ ಕಾಸ್ಕೊಂಡ ಸರ್ವ್ ಮಾಡಿಬಿಡು ಬರ್ರಿ. ಈಗ ಹೆಂಗ ಅದು ಅಂತೇಳಿ ನೋಡೋಣಂತ.
ಟೇಸ್ಟ್ ನೋಡ್ಬಿಡ್ಲ. ಇದಕ್ಕೆ ಬೇಕಂದವರು ಸಕ್ಕರೆ ಪುಡಿನ ಹಾಕೋರಿ, ಇಲ್ಲ ಪುಟಾಣಿ ಹಿಟ್ಟನ್ನು ಹಾಕೋಬೋದು. ನಾನು ಈ ಇಷ್ಟ ಮಾಡಕತ್ತೇನೆ ಈಗ, ಯಾಕಂದ್ರೆ ಎಣ್ಣೆನೇ ಒಂದು ಜಾಸ್ತಿ ಆಗಿಲ್ಲ. ಆಮೇಲೆ ಸಕ್ಕರೆ ಪುಡಿ ಹಾಕಕ್ಕೆ ಅಂತ ಏನೋ ಉಪ್ಪು ಆಗಿಲ್ಲ. ಗೋಧಿ ಚುಮ್ಮರಿ ಒಳಗೆ ಆಲ್ರೆಡಿ ಉಪ್ಪು ಐತಿ, ಯಾಕಂದ್ರೆ ನಾನು ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕಿದ್ದೆ ಅದ್ರ ಸ್ವಲ್ಪ. ಈಗ ಟೇಸ್ಟ್ ಮಾಡಿ ನೋಡ್ಬಿಡು ಬರ್ರಿ. ಪ್ರಿಯಾ, ಮಸ್ತ್ ಆಗ್ಯಾವ.